ನಮಸ್ಕಾರ ಫ್ರೆಂಡ್ಸ್, ಇವತ್ತು ಶಿವನ ಸಮುದ್ರಕ್ಕೆ ಹೋಯ್ತಾ ಇದ್ದೀನಿ. ಶಿವನ ಸಮುದ್ರ ನೋಡೋಣ ಅಂತ. ಇದು ಮಂಡ್ಯ ಡಿಸ್ಟಿಕ್ಕು ಮಳವಳ್ಳಿ ತಾಲೂಕಿಗೆ ಸೇರುತ್ತೆ ಶಿವನ ಸಮುದ್ರ. ಇದರಲ್ಲಿ ಎರಡು ಜಲಪಾತ ಬರುತ್ತೆ, ಒಂದು ಬರಚುಕ್ಕಿ, ಒಂದು gaganachukki ಅಂತ. ಬನ್ನಿ ಹೋಗಿ ನೋಡೋಣ. ಶಿವನ ಸಮುದ್ರಕ್ಕೆ ಹೋಗ್ತಾ ಇದ್ದೀವಿ. ಆ ರೋಡು ಇದು. ಎರಡೂ ಸೈಡು ಬೆಟ್ಟಗಳು ಕಾಣ್ತಾ ಇದೆ. ಬಲಗಡೆ ಬ್ರಿಡ್ಜು, ಅಂಡರ್ ಪಾಸಿಂಗ್ ಇದು ಬ್ರಿಡ್ಜ್, ಅದು ಬ್ರಿಡ್ಜ್ ಆಗಿರೋದು. ಇದೊಂದು ಅಂಡರ್ ಪಾಸಿಂಗ್ ಕೊಟ್ಟಿದ್ದಾರೆ. ಕೆಳಗಡೆ ಹೋಗಿ ರೈಟಿಗೆ ಹೋದರೆ ಅಲ್ಲಿ ಒಂದು ಬ್ರಿಡ್ಜು ಸಿಗುತ್ತೆ. ಬನ್ನಿ ಆ ಬ್ರಿಡ್ಜನ್ನು ನೋಡ್ಕೊ ಹೋಗೋಣ. ನೋಡಿ ಈಗ ರೋಡಲ್ಲಿ ಹೋಗ್ತಾ ಇದ್ದೀವಿ. ಕುರಿಗಳು ಬಂದಿದೆ. ಕುರಿಗಳು ಅಡ್ಡ ನಮ್ಮ ರೋಡ್ ಸಿಕ್ಕೈತೆ. ಶಾ ಓಡ್ಸೋಣ ಸೈಡ್ಗೆ. ಕುರಿ ಮಂದೆಯವರು. ಯಾವೂರವ್ರು ನೀವು? ಹಾ, ಎಷ್ಟೈತೆ ಕುರಿಗಳು? 200 ಕುರಿಗಳೈತೇನೋ? ಅವ್ರು ಹೇಳಿ 200 ಕುರಿಗಳಾಗೈತಂತೆ. ನಾವು ಬರೋ ರೋಡಲ್ಲಿ ಕುರಿಗಳು ಸಿಕ್ತು. 200 ಕುರಿ ಅಂತ ಹೇಳ್ತಾ ಇದ್ದಾರೆ ಅವರು ಅಣ್ಣವರು. ಎದುರುಗಡೆ ಬೆಟ್ಟ ಇದೆ, ಈ ಕಡೆ ಬ್ರಿಡ್ಜ್ ಇದೆ. ಕಾವೇರಿ ಹೊಳೆ ನೀರು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ, ನೋಡಿ ಫ್ರೆಂಡ್ಸ್, ಹೊಳೆ ನೀರು ಹೆಂಗಿದೆ, ಕಾವೇರಿ ಹೊಳೆ ವಾಟ್ರು ನೋಡಿ ಹೆಂಗ್ ಕಾಣ್ತಾ ಇದೆ. ಕಾವೇರಿ ಹೊಳೆ ಹೆಂಗ್ ವಾಟ್ರ್ ಹೆಂಗ್ ಕಾಣ್ತಾ ಇದೆ ನೋಡಿ. ಫೋರ್ಸ್ ಆಗಿ ಹರಿತೈತೆ, ಒಳ್ಳೆ ಸಖತ್ತಾಗಿ ಹರಿತೈತೆ ನೀರು. ಬಿಸಿಲು ಹಂಗೆ ಕಣ್ಣು ಹೊಡಿತೈತೆ ಬಿಸಿಲು. ನೀರ್ ಮಾತ್ರ ಫೋರ್ಸ್ ಆಗಿ ಹರಿತೈತೆ, ಕಣ್ಣಿಗೆಲ್ಲ ನೀರು ಬಿಸಿಲು ಹೊಡಿತೈತೆ ನೋಡಿ. ಇದೇ ಸತ್ತಿಗಾಲ ಬ್ರಿಡ್ಜು, ಆ ಕಾಲದಲ್ಲಿ ಕಟ್ಟಿರೋದು, ಬ್ರಿಟಿಷರ ಕಾಲದಲ್ಲಿ. ಇನ್ನೂ ಗಟ್ಟುಮುಟ್ಟಾಗಿದೆ ಈ ಬ್ರಿಡ್ಜು, ಅಷ್ಟೇ ಚೆನ್ನಾಗಿದೆ ಈ ಬ್ರಿಡ್ಜು ನೋಡಿ. ಇದು 1 ಕಿಲೋಮೀಟರ್ ಬರುತ್ತೆ ಬ್ರಿಡ್ಜು. ಹಾ ನೋಡಿ ಹೊಳೆ ಹೆಂಗೆ ವ್ಯೂ ಎಷ್ಟು ಚೆನ್ನಾಗಿದೆ, ಹೊಳೆ ನೀರು ಹರಿತಾ ಇರೋದು ನೋಡಿದ್ರೆ ಒಂಥರ ಖುಷಿ ಆಗುತ್ತೆ. ಆ ಕಡೆ ಹೊಸ ಬ್ರಿಡ್ಜ್ ಕಾಣ್ತಾ ಇದೆ, ಆ ಕಡೆ ಇದು ಹಳೆ ಬ್ರಿಡ್ಜು. ಹಿಂಗೇನೆ ಬೆಟ್ಟ ಗುಡ್ಡ ಮತ್ತೆ ನೀರ್ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ, ಆನಂದ ಆಗುತ್ತೆ.
ಹೋಗ್ತಾ ಇದ್ದೀವಿ ಈಗ. ಇನ್ನೂ ಸುಮಾರು ದೂರ ಇದೆ ಇದು ಶಿವನ ಸಮುದ್ರ, ಆಯ್ತಾ? ಈಗ ಯಾರನ್ನಾರ ಕೇಳೋಣ. ಅಣ್ಣ, ಇದು ಬರಚುಕ್ಕಿ ಅಲ್ವಾ ಇದು? ಇದು ಜಾಗೇರಿನಾ? ಇದು ಬರಚುಕ್ಕಿ ಇದು. ಬನ್ನಿ ಈ ಕಡೆಯಿಂದ ನೋಡೋಣ. ಒಳ್ಳೆ ಹಾಲ್ ಥರ ಕಾಣ್ತೈತೆ. ಅಲ್ಲಿ ನೀರು ಬಿದ್ದರೆ ಫುಲ್ಲು ವೈಟ್ ಕಾಣಿಸ್ತೈತೆ. ಒಳ್ಳೆ ಹಾಲು ನೊರೆ ಥರ ಕಾಣ್ತಿದೆ. ಸೇಮು ಎಷ್ಟು ಚೆನ್ನಾಗಿದೆ ಅಂತಂದರೆ ಅದ್ಭುತವಾಗಿದೆ. ನೋಡೋಕ್ಕೆ ಒಂದು ಖುಷಿ ಆಯ್ತೈತೆ. ಇದು ತುಂಬಾ ಚೆನ್ನಾಗಿದೆ. ಈ ಸೌಂಡ್ ಅಂತೂ ಒಂಥರ ಸೌಂಡ್ ಫೀಲ್ ಆಯ್ತೈತೆ ನೋಡಿ. ಜಲಪಾತದ್ದು ಸೌಂಡು ಅಂದರೆ ಫಾಲ್ಸ್ದು ನೀರು ಮಾತ್ರ ದುಮ್ಮಿಕ್ಕೆ ಹರಿತಾ ಇದೆ ಹಂಗೆ ಮೇಲಿಂದ. ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಇದು ಬರಚುಕ್ಕಿ ಜಲಪಾತ ಇದು. ಬನ್ನಿ ಹಂಗೆ ನೋಡೋಣ ಅಳಿಯನ. ಹತ್ರಕ್ಕೆ ಹೋಗ್ತಾ ಇದೀವಿ. ಅಲ್ಲಿ ಇನ್ನೊಂದು ಇದ್ರ ಹತ್ರ, ಇಲ್ಲಿ ಹತ್ರ ಫೋಟೋಗ್ರಾಫರು ಬಂದವ್ರೆ. ಇಲ್ಲಿ ಫೋಟೋ ತೆಗೆದು ಇಲ್ಲೇ ಪ್ರಿಂಟ್ ಹಾಕಿ ಕೊಡ್ತಾರೆ ಅವರು. ಜಲಪಾತ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ದುಮ್ಮಿಕ್ಕೆ ಹರಿತಾ ಇದೆ, ಒಳ್ಳೆ ಹಾಲ್ ಥರ ಕಾಣ್ತಾ ಐತೆ. 1, 2, 3, 4, 5 ಕಡೆ ಹರಿತಾ ಇದೆ. ಒಳ್ಳೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಇದು ಬರಚುಕ್ಕಿ ಜಲಪಾತ. ಇದೇನೆ ತುಂಬಾ ಅದ್ಭುತವಾಗಿ ಕಾಣ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ರೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಅಲ್ಲೆಲ್ಲ ಕೆಳಗಡೆ ಹೋಗಿದ್ದಾರೆ ಜನ. ನಾವಿಲ್ಲೇ ಮೇಲ್ ತಗೋತಾ ಇದೀವಿ ಇವನ್ನ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದ್ರೆ ತುಂಬಾ ಅದ್ಭುತವಾಗಿದೆ. ಆ ಕಡೆ ಎಲ್ಲ ಫೋಟೋ ತೆಗಿಯೋರು ಫೋಟೋ ತೆಗೆಸ್ಕೊಂತ ಇದ್ದಾರೆ, ಸೆಲ್ಫಿ ತಗೋತಾ ಇದ್ದಾರೆ ನೋಡಿ. ಎಷ್ಟು ಹಾಲ್ ನೊರೆ ಹಂಗೈತೆ ಅಲ್ಲಿಂದ, ಒಳ್ಳೆ ಎಷ್ಟು ಚೆನ್ನಾಗಿ ಬೀಳ್ತೈತೆ ಮೇಲಿಂದ ನೀರು ಅಂತಂದ್ರೆ ತುಂಬಾ ಚೆನ್ನಾಗೈತೆ. ಇದನ್ನ ಸವಿಯೋಕ್ಕೋಸ್ಕರ ಬಂದಿದ್ದೀವಿ. ಇದೊಂದು ಅದ್ಭುತವಾದ ವ್ಯೂ. ಈ ನೇಚರ್ ನೋಡೋಕ್ಕೆ ಒಂಥರ ಚಂದ ಇದೆ. ಇಲ್ಲಿ ಪ್ರವಾಸಿಗರು ಅಷ್ಟಾಗಿ ಇವತ್ತು ಬಂದಿಲ್ಲ ನಿನ್ನೆ ತುಂಬ ಮಳೆ ಊದಿದ್ರಿಂದ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ತುಂಬಾ ತುಂಬಾನೇ ಚೆನ್ನಾಗಿ ಕಾಣ್ತಾ ಇದೆ ಇದು ಜಲಪಾತ.
ಇಲ್ಲಿಂದ ಈ ಮೆಟ್ಲುಗಳಿಂದ ಕೆಳಗಡೆ ಇಳ್ಕೊಂಡು ಅಲ್ಲಿ ಗಂಟ ಹೋಗ್ಬೋದು. ನೀರು ಅಲ್ಲಿ ಗಂಟ, ಅಲ್ಲಿಂದ ನೀರು ಅಲ್ಲಿ ಗಂಟ ಹೋಗಿ ನೀರು ನೋಡ್ಬೋದು. ಕೆಳಗಡೆ ಕಂಡು ಇಳಿಯೋಕ್ಕಾಗಲ್ಲ. ಏನು ಇಷ್ಟೊಂದು ಚೆನ್ನಾಗಿದೆ, ಬೆಳ್ಳಗೆ ಕಾಣ್ತಾ ಇದೆ ನೀರು, ತುಂಬಾನೇ ಚೆನ್ನಾಗಿದೆ ಇದು. ಇದು ವರ್ಣಿಸೋಕ್ಕೆ ಆಯ್ತಾ ಇಲ್ಲ, ಅಷ್ಟೊಂದು ಚೆನ್ನಾಗಿ ಕಾಣಿಸುತ್ತೆ. ಈ ಕಡೆಯಿಂದ ನೋಡಿ ನೋಡಿ ಫ್ರೆಂಡ್ಸ್, ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. ಈಗ ಆ ಕಡೆ ಲಾಸ್ಟಲ್ಲೂ ಅಷ್ಟೇ ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ. 1 2 3 4 5 6 ಕಡೆಯಿಂದನೂ ನೀರು ಬರ್ತಾ ಇದೆ. ಮೇಲಿಂದ ಜಲಪಾತ ದುಮ್ಮಿಕ್ಕಿ ಹರಿತಾ ಇದೆ. ಇದು ನೋಡೋದೇ ಒಂದು ಅದ್ಭುತ ಖುಷಿ, ತುಂಬ ಖುಷಿ ಆಯ್ತಾ ಐತೆ ಇದು ನೋಡೋಕ್ಕೆ ನನಗಂತೂ. ಈ ಕಡೆ ಬೆಟ್ಟ ಇದೆ ನೋಡಿ, ಅದು ಬೆಟ್ಟ ಜಲಪಾತ ಅಂತೂ ರಮಣೀಯವಾಗಿದೆ. ಇದು ಜಲಪಾತ ನೋಡೋಕ್ಕೆ ಅದ್ಭುತ. ಬರಚುಕ್ಕಿ ಜಲಪಾತ ಇಷ್ಟೊಂದು ಚೆನ್ನಾಗಿ ಗಂಭೀರವಾಗಿ ಹರಿತೈತೆ. ಇದು ನೋಡಿ ಎಷ್ಟು ಸೌಂಡ್ ಇದೆ ಇದ್ರದ್ದು, ಜುಳು ಜುಳು ಅನ್ನೋ ಸೌಂಡು. ಎಷ್ಟು ಈ ಸೌಂಡ್ ಅಂತೂ ತುಂಬ ಚೆನ್ನಾಗಿದೆ, ಕೇಳೋಕ್ಕೆ ಕಿವಿಗೆ ಒಂಥರ ಅದ್ಭುತ ಇಂಪಾಗಿದೆ ಇದು. ಆ ಮೇಲಿಂದ ಹರಿತಾ ಇದೆ ಇದು ಜಲಪಾತ. ಜಲಪಾತ ಕಣ್ ತುಂಬ್ಕೊಳ್ಳೋಕ್ಕೆ ಒಂದು ಚಂದ ಇದು, ನೋಡೋಕ್ಕೆ ಒಂದು ಅಷ್ಟೊಂದು ಚೆನ್ನಾಗಿದೆ ಇದು. ಇದು ನೋಡಿ, ಒಳ್ಳೆ ಮೇಲಿಂದ ಬಿದ್ದರೆ ಹಾಲನ್ನು ನೊರೆ ಥರ ಬೀಳ್ತೈತೆ ಅದು. ನೋಡಿ ಎಷ್ಟು ಹಾಲ್ ಥರ ಕಾಣ್ತಾ ಇದೆ. ಇದು ಬರಚುಕ್ಕಿ ಜಲಪಾತ. ಇಲ್ಲಿ ನೋಡಿ, ಈ ಕಡೆ ಒಂದ್ ಕಡೆ ಬರ್ತೈತೆ, ಆ ಕಡೆನೂ ಬರ್ತಾ ಇದೆ, ಅಲ್ಲೊಂದು ಅಲ್ಲೊಂದು ಒಂದು 5 ಕಡೆಯಿಂದ ಬರ್ತಾ ಇದೆ ನೀರು. 5 ಜಲಪಾತ ಇದು. ಇದು ಶಿವನ ಸಮುದ್ರದ 2 ಜಲಪಾತ ಬರುತ್ತೆ, ಒಂದು ಬರಚುಕ್ಕಿ, ಇನ್ನೊಂದು gaganachukki ಅಂತ ಅಂದ್ಬಿಟ್ಟು. ನಾವಿಲ್ಲಿ ಬರಚುಕ್ಕಿಗೆ ಬಂದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂದರೆ, ಇಲ್ಲಿ ಮೆಟ್ಲಿಂದ ಕೆಳಗಡೆ ಇಳಿದು ಅಲ್ಲೆಲ್ಲ ಸೆಲ್ಫಿ ಮತ್ತು ಫೋಟೋಗಳನ್ನ ತಗೋತಾ ಇದ್ದಾರೆ. ನಾನು ಕೆಳಗಡೆ ಇಳಿದಿಲ್ಲ, ಇಲ್ಲೇ ಮೇಲೇ ವಿಡಿಯೋ ತಗೋತಾ ಇದ್ದೀನಿ. ಇದ್ರ ಸೌಂಡ್ ಅಂತೂ ತುಂಬ ಅದ್ಭುತವಾಗಿದೆ.
ಇಷ್ಟು ಒಳ್ಳೆ ಹಾಲು ನೊರೆ ಥರ ಕಾಣ್ತೈತೆ. ಇದು ನೋಡ್ತಾ ಇದ್ರೆ ಇನ್ನೂ ನೋಡಬೇಕು ಅಂತ ಅನಿಸ್ತೈತೆ. ಆ ಕಡೆ ಬೆಟ್ಟಗಳಿದೆ ನೋಡಿ, ಈ ಕಡೆ ಬೆಟ್ಟಗಳೆಲ್ಲ ಕಾಣ್ತಾ ಇದೆ. ಈ ಕಡೆ ನೋಡಿ ಬೆಟ್ಟ ಇದೆ ಆ ಕಡೆ. ಇಲ್ಲಿ ಜಲಪಾತ ಇದೆ, ಇಲ್ಲಿಂದ ಬಿದ್ದು ಹಿಂಗೆ ಹರ್ಕೊಂಡು ಹೋಗುತ್ತೆ. ಇಲ್ಲಿ ಮೆಟ್ಲಿಂದ ಇಳ್ಕೊಂಡು ನಡ್ಕೊಂಡು ಹೋಗಿ ಅಲ್ಲಿ ನಿಂತ್ಕೊಂಡು ನೋಡ್ಬೋದು, ಜಲಪಾತನ ಸವಿಬೋದು ಹಂಗೆ. ಇದು ಸೌಂಡೇ ಒಂಥರ ಅದ್ಭುತವಾಗಿದೆ. ಜುಳ್ಳಂತ ನೀರು ಬರ್ತೈತೆ, ದುಮ್ಮಿಕ್ಕಿ ಹರಿತೈತೆ, ಒಳ್ಳೆ ತುಂಬಿ ದುಮ್ಮಿಕ್ಕಿ ಹರಿತೈತೆ. ನೀರು ಮಾತ್ರ ಜಾಸ್ತಿನೇ ಇದೆ, ಸಖತ್ ನೀರಿದೆ, ನೀರು ತುಂಬ ಇದೆ.
ರಿಟರ್ನ್ ಹೋಗ್ತಾ ಇದ್ದೀವಿ. ಹಾಗೆ ರಿಟರ್ನ್ ಹೋಗ್ತಾ ಈ ಸತ್ತಿಗಾಲದ್ದು ಸೇತುವೆನ ನೋಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಹಾಗೆ ನೋಡ್ಕೊಂಡು ಹೋಗ್ತೀವಿ.
ಆಪೋಸಿಟ್ ಬೆಟ್ಟ ಇದೆ. ಇದು ಸತ್ತಿಗಾಲದ ಸೇತುವೆ. ಇದು 1 ಕಿಲೋಮೀಟರ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಬೆಟ್ಟ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತೆ. ಇದು ಸೇತುವೆ ನೋಡಿ, ನೀರು ಹೋಯ್ತಾ ಇರೋದು. ಈ ಬೆಟ್ಟ ಸೂಪರ್ ಆಗಿ ಚೆನ್ನಾಗಿದೆ. ಇದು ವ್ಯೂಸು ಅಬ್ಬಬ್ಬ ಎಷ್ಟು ಚೆನ್ನಾಗೈತೆ ಅಂತಂದ್ರೆ ಸಖತ್ತಾಗೈತೆ ಇದು ನೋಡಿ. ಇದು ಸೇತುವೆ ಮತ್ತೆ ಬೆಟ್ಟ, ಆಪೋಸಿಟ್ ಬೆಟ್ಟ ಇದೆ. ಇದು ಕಾವೇರಿ ಸತ್ತಿಗಾಲದ ಸೇತುವೆ, ಕಾವೇರಿ ಹೊಳೆ. ಇದು ಈ ಸೇತುವೆನೇ 1 ಕಿಲೋಮೀಟರ್ ಇದೆ. ಈ ಬ್ರಿಡ್ಜು ಅಷ್ಟೇ ಬ್ರಿಟಿಷರ ಕಾಲದಿಂದ ಆಗಿರೋದು. ಸುಮಾರು ವರ್ಷಗಳಾಗಿದೆ ಇದು, ಎಷ್ಟು ವರ್ಷ ಅಂತ ಗೊತ್ತಿಲ್ಲ. ತುಂಬಾ ಚೆನ್ನಾಗಿದೆ. ಆಪೋಸಿಟ್ KSRTC bus ಬರ್ತಾ ಇದೆ. ಎಷ್ಟ್ ಚೆನ್ನಾಗಿದೆ. ಕಿಲೋಮೀಟರ್ ಇದೆ ಈ ಸೇತುವೆ ಬ್ರಿಡ್ಜು. ಸಖತ್ತಾಗೈತೆ ಬೆಟ್ಟ ನೋಡಿ ಎಷ್ಟು ತುಂಬಾ ಚೆನ್ನಾಗಿದೆ. ಒಳ್ಳೆ ಅದ್ಭುತ ನೋಡಕ್ಕೆ, ಅಷ್ಟೊಂದು ಚೆನ್ನಾಗಿದೆ ಇದು. ಸೇತುವೆ ಮುಗೀತು ಫ್ರೆಂಡ್ಸು. ಇದೇ ಬೆಟ್ಟ, ಬೆಟ್ಟದ ಮಗ್ಲಲ್ಲೇ ಹೋಯ್ತಾ ಇದೀವಿ.
ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಫ್ರೆಂಡ್ಸ್ ಶೇರು, ಲೈಕು, ಸಬ್ಸ್ಕ್ರೈಬು ಮಾಡಿ ಅಂತ, ಹೀಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಫ್ರೆಂಡ್ಸ್. Thank you, ಧನ್ಯವಾದ.